ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಮಹಾರಾಷ್ಟ್ರದ ಸತಾರಾದ ಚಂಚಲಿಯಾ ಸಾಂಬಾಜಿ ಧನಾವಾಡೆ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಜುಲೈ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಸುಮಾರು ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಾನು ಶ್ರೀ ಅಮ್ಮ ಭಗವಾನರ ಶ್ರೀಮೂರ್ತಿಯ ಮುಂದೆ ಪ್ರಾರ್ಥನೆಗಾಗಿ ಕುಳಿತೆ. ಕಳೆದ ಕೆಲವು ದಿನಗಳಿಂದ ನನ್ನೊಳಗೆ ನನ್ನ ಪ್ರಸ್ತುತ ಜೀವನ ಮತ್ತು ಆಳವಾಗಿ ಬೇರೂರಿದ್ದ ನನ್ನ ಬಾಲ್ಯದ ನೆನಪುಗಳ ಬಗ್ಗೆ ಗಾಢವಾದ ಭಯವನ್ನು ಹೊತ್ತುಕೊಂಡಿದ್ದೆ. ಸಂಪೂರ್ಣ ಮುಕ್ತತೆಯೊಂದಿಗೆ ನಾನು ಶ್ರೀಮೂರ್ತಿಯೊಂದಿಗೆ ನಾನು ಬಾಲ್ಯದಿಂದ ಹೊತ್ತುಕೊಂಡು ಬಂದಿದ್ದ ಭಯಗಳನ್ನು ಹೃದಯಪೂರ್ವಕವಾಗಿ ಹಂಚಿಕೊಳ್ಳುತ್ತಾ ಮಾತನಾಡತೊಡಗಿದೆ. ನಂತರ ನಾನು ಒಂದು ಲೋಟ ನೀರನ್ನು Sri Paramjyothi Bhagavati ಭಗವಾನರ ಮುಂದೆ ಇಟ್ಟು ಅದನ್ನು ನನ್ನನ್ನು ಎಲ್ಲ ಭಯದಿಂದ ಮುಕ್ತಗೊಳಿಸುವ ಸೋಮವನ್ನಾಗಿ ಪರಿವರ್ತಿಸಬೇಕೆಂದು ಪ್ರಾಮಾಣಿಕವಾಗಿ ಪ್ರಾರ್ಥಿಸಿದೆ. ಸೋಮವನ್ನು ಕುಡಿದ ಮೇಲೆ ಏನೋ ಅಸಾಧಾರಣವಾದುದು ತೆರೆದುಕೊಳ್ಳಲು ಪ್ರಾರಂಭಿಸಿತು. ನನ್ನ ಜೀವನದ ಗಮನಾರ್ಹ ಘಟನೆಗಳನ್ನು ಒಂದಾದ ಮೇಲೆ ಒಂದರಂತೆ ಶ್ರೀ ಪರಂಜ್ಯೋತಿಯವರು ತೋರಿಸಲು ಪ್ರಾರಂಭಿಸಿದರು ಮತ್ತು ಪ್ರೀತಿಯಿಂದ ನಾನು ಹಿಂದೊಮ್ಮೆ ಭಯಪಟ್ಟಿದ್ದ ಅದೇ ಎಲ್ಲ ಸನ್ನಿವೇಶಗಳನ್ನು ಎದುರಿಸಲು ಮಾರ್ಗದರ್ಶಿಸಿದರು. ಆ ಒಂದು ಪವಿತ್ರವಾದ ಅಂತರಂಗ ಪ್ರಯಾಣದಲ್ಲಿ Sri Paramjyothi Bhagavati ಭಗವಾನರು ಆ ಎಲ್ಲ ಘಟನೆಗಳನ್ನು ಮತ್ತೊಮ್ಮೆ ಜೀವಿಸುವಂತೆ ಮಾಡಿದರು ಮತ್ತು ಆ ದೈವಿಕ ಹಸ್ತಕ್ಷೇಪದಿಂದ ನನ್ನ ಎಲ್ಲ ಭಯವೂ ಕರಗಲು ಪ್ರಾರಂಭಿಸಿತು. ನಾನು ಅಂತರಂಗದಲ್ಲಿ ಹಗುರತೆಯನ್ನು ಅನುಭವಿಸಿದೆ ಮತ್ತು ತಿಳಿಯದೆ ಹಲವಾರು ವರ್ಷಗಳಿಂದ ಹೊತ್ತುಕೊಂಡು ಬಂದಿದ್ದ ಆ ಹೊರೆಯಿಂದ ವಿಮುಕ್ತಳನ್ನಾಗಿ ಮಾಡಿದರು. ನಂತರ ನನ್ನನ್ನು ಒಂದು ಆಳವಾದ ಆನಂದದ ಸ್ಥಿತಿಗೆ ಹಾಕಲಾಯಿತು. ಆ ಪರಮಾನಂದದ ಸ್ಥಿತಿಯು ಸುಮಾರು ಅರ್ಧ ಗಂಟೆಗಳ ಕಾಲ ಇತ್ತು. ಅದೊಂದು ದೈವಿಕ ಕೊಡುಗೆಯಾಗಿತ್ತು ಹಾಗೂ ಹೇಳಲು ಅಸಾಧ್ಯವಾದ ಒಂದು ಹೀಲಿಂಗ್ ಮತ್ತು ಪರಿವರ್ತನೆಯಾಗಿತ್ತು. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರು ನನಗೆ ಈ ಪವಾಡ ಸದೃಶ ಮತ್ತು ವಿಮುಕ್ತಿಯ ಅನುಭವವನ್ನು ಪ್ರಸಾದಿಸಿದರು. ಅನುಭವ ಪ್ರದಾತ, ಶಾಂತಿ ಪ್ರದಾತ, ಅನುಗ್ರಹ ಪ್ರದಾತ Sri Paramjyothi Bhagavati ಭಗವಾನರಿಗೆ ಜಯವೆನ್ನಿ.